ನಾನು ಹೇಳಿದೆ, ನಂಗೆ ತುಂಬ ಬೇಕಾದವರೊಬ್ಬರು ಮೈಸೂರಲ್ಲಿದ್ದಾರೆ ಅಂತ.
ಮೈಸೂರು ಮಲ್ಲಿಗೆ.
ಸ್ಟಾರ್ಟ್ ಚೆನ್ನ ತಲೆ ತೆಗ್ದಪ್ಪ, ನೀನೇ ಹೇಳ್ದಂಗೆ ಆಗ್ಬೇಕಂದ್ರೆ ಆಗಲ್ಲ.
ನೀವು ಶೂಟಿಂಗ್ ಮಾಡೋದು ನಾಳೆನಾ ಯಾವತ್ತು?
ದಯವಿಟ್ಟು ಏನು ಹೆಚ್ಚು ಕಮ್ಮಿ ಆಗಿದ್ರೆ ನೀಟಾಗಿ ಹೇರ್ ಕಟ್ ಮಾಡ್ಬಿಡಮ್ಮ.
ಬ್ರದರ್ ನನಗೆ ಎಲ್ಲ ಹೇಳಿದ್ದಾರೆ.
ಫೈನಲ್ ಆಗಿ ನನಗೆ ಅವರೇ ಸಿಕ್ಕಿದ್ದಾರೆ. ಮತ್ತೆ ಹೋಗ್ತಾ ಇದ್ದೆ, ಮತ್ತೆ ಕಾಲೇಜ್ಗೆ ಹೋಗ್ತಾ ಇಲ್ಲ ಅನ್ಕೋಬಿಡಿ.
ಪೊಲೀಸ್ ಯಾಕೆ ಬಂದರು?
ಹುಡುಗಿ ರೆಡಿ ಇತ್ತು, ಎತ್ತಾಕೊಬರೋಣ ಆಸೆ ಇತ್ತು.
ಜವಾಬ್ದಾರಿ ಬಿಡಲಿಲ್ಲ.
ಯಾರೋನು?
ಗಾಯ್ಸ್, ನಾನು ನಿಮ್ಮ ಮ್ಯಾಡ್ ಮ್ಯಾಕ್ಸ್ ಮಾತಾಡ್ತಾ ಇದ್ದೀನಿ. ನಾವು ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ಮ ಸಾಂಗ್ ಶೂಟ್ ಇರೋದ್ರಿಂದ ನನ್ನ ಹೇರ್ ಕಟ್ ಮಾಡ್ಸೋಕ್ಕೆ ನಮ್ಮ ಡೈರೆಕ್ಟರ್ ಆ್ಯಂಡ್ ನನ್ನ ಫ್ರೆಂಡ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬನ್ನಿ, ನಾವೀಗ ಹೋಗೋಣ. ನಾನು ಈ ಗಾಡೀಲಿ ಬರ್ತೀನಿ.
ಸ್ವಲ್ಪ ಹೊತ್ತು ವ್ಲಾಗ್ನ ಆಫ್ ಮಾಡಿದ್ವಿ, ಯಾಕಂದ್ರೆ ನಮ್ಮ ಎದುರಿಗೆ ಗ್ಯಾಸ್ ಆಟೋ ಇದೆ.
ಫಸ್ಟ್ ಟೈಮ್ ಕಟಿಂಗ್ ಮಾಡ್ಸೋಕ್ಕೆ ನನ್ನನ್ನು ಇವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ.
ಅದು ಒಬ್ಬರಲ್ಲ, ಇಬ್ರು.
ಇಬ್ರು. ನಾನಂತೂ ತುಂಬ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ.
ನನಗೆ ಈ ಥರ ಹೆಲ್ಮೆಟ್ ಹಾಕೊಂಡು ಓಡಿಸಿ ಸುಮಾರು ದಿನ ಆಗಿತ್ತು.
ಯಾವ ಥರ ಬರುತ್ತೆ, ಯಾವ ಥರ ಸ್ಟೈಲ್ ಮಾಡಿಸ್ತಾರೆ ನನಗಂತೂ ಗೊತ್ತಿಲ್ಲ. ಬಟ್ ಅವ್ರು ಯಾವ ಥರ ಹೇಳ್ತಾರೆ ಅದೇ ಥರ ಮಾಡಿಸ್ಕೋಬೇಕು ನಾನು ಇವಾಗ, ಅದೇ ಇರೋದು.
ಎಲ್ಲ ಲೇಟ್ ಮಾಡ್ತಾರೆ, ಎದ್ದು ಮೇಲೆ ಫಾಸ್ಟ್
ವಾಟ್ಸ್ your reaction? ನನ್ನ ಕಟಿಂಗ್ ಮಾಡ್ಸಕ್ ನೀವು ನಮ್ಮ ಜೊತೆ ಬರ್ತಾ ಇರೋದು.
ಸ್ಟಾರ್ಟ್ ಮಾಡ್ಸೋ ಅಂತ ಅನ್ಕೊಂಡಿದ್ದೀನಿ, ನೋಡೋಣ.
ಸಾಂಗ್ ಶೂಟ್ ಇರೋದು, ಒಳ್ಳೆ ಹೀರೋ ಥರ ಚೆನ್ನಾಗಿ ಕಾಣಿಸ್ಲಿ ಅಂತ ಮಾಡ್ಸಕ್ ಹೋಗ್ತಾ ಇರೋದು. ನನಗೆ ಭಯ ಆಗ್ತಾ ಇದೆ ಇವಾಗ, ಯಾಕಂದ್ರೆ ಚೂರ್ ಕಟಿಂಗಲ್ಲಿ ಏರ್ಪೇರು ಆದ್ರೂ ಸಾಂಗ್ ಶೂಟ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನೋಡೋಣ ಹೆಂಗ್ ಬರುತ್ತೆ ಅಂತ. ನಮ್ಮ ಡೈರೆಕ್ಟರ್ ಸರ್ ಮುಂದೆ ಹೋಗ್ಬಿಟ್ಟಿದ್ದಾರೆ. ಅವ್ರಿಗೆ ಈ ಬ್ಲಾಗ್ ಎಲ್ಲ ಇಷ್ಟ ಆಗಲ್ಲ, ಬಟ್ ಆದ್ರೂ ನಾವು ಮಾಡೋದು ಬಿಡಲ್ಲ. ಬನ್ನಿ ಹೋಗೋಣ. ನಾನು ಕಾಲೇಜ್ ITI ಏನು ಓದಿದ್ದೀನಿ ಅದನ್ನೆಲ್ಲ ಮೂಡಿಗೆರೆಲ್ಲೇ ಮಾಡಿದ್ದು. ಸೊ ಒಂದು ಬಿಗ್ ಮೆಮೊರಿ ಏನಂತ ಹೇಳಿದ್ರೆ ನನ್ನ ಲೈಫಲ್ಲಿ ಈ ಮೂಡಿಗೆರೆ ಗೌರ್ಮೆಂಟ್ ಬಸ್ ಸ್ಟಾಪ್ ತೋರಿಸ್ತೀನಿ ಇವಾಗ. ಈ ಥರ ಒಂದು ಬಸ್ ನಿಂತಿರುತ್ತೆ, ಹಳೇದು, ಹಳೇದಾಗಿದೆ ಆಲ್ರೆಡಿ, ತುಂಬ ಚೆನ್ನಾಗಿದೆ. ಎಸ್, ನಾವಿದ್ದಾಗೆಲ್ಲ ಒಂದು 2-3 ಇಯರ್ಸ್ ಬ್ಯಾಕು ಮೂಡಿಗೆರೆ ಬಸ್ ಸ್ಟಾಪಲ್ಲಿ ಈ ಥರ ಪೊಲೀಸ್ನವ್ರು ಒಳಗೆ ಬರೋದು, ಜೀಪು ಅದೆಲ್ಲ ನಾವು ನೋಡ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಸ್ಟ್ರಿಕ್ಟ್ ಆಗಿದೆ. ಇಲ್ಲಿ ಕಣದೇ ಗೈಸ್, ಮತ್ತೆ ನನ್ನ ಫ್ರೆಂಡಿಗೆ ಸ್ವಲ್ಪ ಗಾಬರಿ, ರೂಟ್ ಮಿಸ್ ಮಾಡ್ತಾನೆ.
ಗಾಬರಿ ಅಂತಲ್ಲ, ನಾನು ಸೈಟ್ ನೋಡ್ತಾ ಇದ್ದೆ.
ಗೈಸ್ ನೋಡಿ, ನಾನು ITI ಅಂದ ತಕ್ಷಣ ನಮ್ಮ ITI boys ಹೋಗ್ತಾ ಇದ್ದಾರೆ ಇಲ್ಲಿ. ನಾನು ಇದೇ ರೋಡಲ್ಲಿ ನಡ್ಕೊಂಡು ಹೋಗೋದು ಬರೋದು ಮಾಡ್ತಾ ಇದ್ದೆ ಯಾವಾಗಲೂ ಕೂಡ. ಫೈನಲ್ ಆಗಿ ನನಗೆ ಅವರೇ ಸಿಕ್ಕಿದ್ದಾರೆ. ಮತ್ತೆ ಈ ರೋಡಲ್ಲಿ ಡೈಲಿ ನಡ್ಕೊಂಡು ಹೋಗೋದು ನಡ್ಕೊಂಡ್ ಬರೋದು, ನಡ್ಕೊಂಡು ಹೋಗೋದು ನಡ್ಕೊಂಡ್ ಬರೋದು, ಮೀನ್ಸ್ ಕಾಲೇಜ್ಗೂ ಹೋಗ್ತಾ ಇದ್ದೆ, ಮತ್ತೆ ಕಾಲೇಜ್ಗೆ ಹೋಗ್ತಾ ಇಲ್ಲ ಅನ್ಕೋಬಿಡಿ. ಅವ್ರದ್ದು ಎಕ್ಸ್ಪೀರಿಯನ್ಸ್ ಕೇಳೋಣ, ನಮ್ಮ ಕೈಗೆ ಸಿಗ್ತಾ ಇಲ್ವಲ್ಲ ಅವರು. ಕಾಲೇಜ್ನ ತೋರ್ಸಕ್ಕಾಗಲ್ಲ ಗೈಸ್, ಇನ್ನು ಮುಂದೆ ಹೋಗ್ಬೇಕು.
ನಾನು ಮಾಡ್ಸಕ್ ಬಂದಿರೋ cutting shop Janani new salon cutting shop ಹತ್ರ ಬಂದಿದ್ದೀನಿ ಇವಾಗ.
Why is your back burning?
ಕೊನೆಗೂ ಕಟಿಂಗ್ ಮಾಡ್ಸೋಕೆ ಕಟಿಂಗ್ ಶಾಪ್ ಹತ್ರ ಕರ್ಕೊಂಡ್ ಬಂದಿದ್ದಾರೆ ನಮ್ಮ ಡೈರೆಕ್ಟರ್ ಸರ್. ಸರ್, ಏನು ಹೇಳಕ್ ಇಷ್ಟಪಡ್ತೀರಾ ಈ ಟೈಮಲ್ಲಿ?
ಇಲ್ಲಿ ಸಮಸ್ಯೆ ಏನಂತಂದ್ರೆ ನಮ್ದೊಂದು ಹೇರ್ ಸ್ಟೈಲ್ ಡಿಸೈನಿಂಗ್ ಅಂತ ಇರುತ್ತೆ. ಹೀರೋ ಸರ್ ಒಪ್ಪೋದಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ.
ಇಷ್ಟು ಕೂದಲು ಬಿಟ್ಟಿದ್ದೀನಿ ಇವಾಗ ನೋಡಿ, ಇಷ್ಟು ಕೂದಲು ಬಿಟ್ಟಿದ್ದೀನಿ.
ತಾಳ್ಮೆ ಇಲ್ಲ ಅವ್ರಿಗೆ.
ಅಂದ್ರೆ ಒಂದು ಆಸೆ ಇರುತ್ತಲ್ಲ ಗೈಸ್, ಇವಾಗ ಫುಲ್ ಕಟ್ ಮಾಡ್ಬಿಟ್ರೆ ಹೆಂಗ್ ಕಾಣಿಸ್ತೀನೋ ಏನೋ
ಅಂತ. ನಮ್ಮ ಕೂದಲು ನೋಡಿ ಇಷ್ಟಪಡೋರು ತುಂಬಾ ಜನ ಇರ್ತಾರಲ್ವಾ.
ನಾನಲ್ಲ ಹೀರೋ, ಇವರು
ಇದಾನೆ, ನೆಕ್ಸ್ಟ್ ಚೇಂಜ್ ಆಗ್ತಾನೆ. ಮಾಡಬೇಕು ಆ್ಯಂಡ್ ಅದ್ರ ಜೊತೆಗೆ ಅವ್ನ ಲುಕ್ ಫುಲ್ ಚೇಂಜ್ ಆಗಬೇಕು. ಸೊ ನನ್ನ ಐಡಿಯಾಸ್ ಹೇಗಿದೆ ಅಂತಂದರೆ, ಕ್ಯಾಮರಾ ನನ್ನ ಸಲ ಐಡಿಯಾಸ್ ಹೇಗಿದೆ ಅಂದರೆ, ಇದು ಉದ್ದ ಹಂಗೆ ಇರಲಿ, ಬಟ್ ಒಂದು ಸ್ವಲ್ಪ ಮೀಡಿಯಮ್ ಶಾರ್ಟ್ ಆಗಲಿ. ಇಲ್ಲಿ ಇದೆಲ್ಲ ಇದೆಯಲ್ಲ, ಇದೊಂದು ಸ್ವಲ್ಪ ಎಲ್ಲ ಕಮ್ಮಿ ಆಗಲಿ, ಲುಕ್ ಓವರ್ ಲುಕ್
ಬರಬೇಕಾದ್ರೆ ಈ ಫೇಸ್ ಮಾತ್ರ ರೌಂಡ್ ಫಿಗರ್ ಕಾಣಿಸಿ, ಇದು ಮಾತ್ರ ಕ್ಲೀನ್ ಆಗಿ ಕಾಣಬೇಕಷ್ಟೆ.
ಮೇಲೆ
ಮೇಲೆ ಒಂದು ಸ್ವಲ್ಪ ಶಾರ್ಟ್ ಇದೆ, ಇದು ಫುಲ್ ಹೆವಿ ಐತೆ ನಿಮ್ದು. ಅಂದರೆ ಈ ಕರ್ಲಿ ಇದು ಒಂಥರ ಈ ವಿಲನ್.
ಜಾಸ್ತಿ ನೋಡ್ಬಾರ್ದಲ್ಲ.
ಸುಮ್ಮನೆ ಇರಪ್ಪ ನೀನು, ಹಂಗೆ ಹೇಳಂಗೆ ಇಲ್ಲ, ಈಗ ಸುಮ್ಮನೆ ಕೂತ್ಕೋಬೇಕು.
ಆಯ್ತು.
ಈ ಕರ್ಲಿ ರೌಂಡಿಂಗ್ ಕರ್ಲಿ ಇದೆಯಲ್ಲ, ಅದು ಯಾಕಂದ್ರೆ ಈ ರೌಂಡ್ ಕರ್ಲಿ ಇದ್ರೆ ಚೆನ್ನಾಗಿ ಕಾಣಿಸಲ್ಲ.
ಅದು ಬೇಡ.
ಅಂದ್ರೆ ಶೂಟ್ ಮಾಡ್ಬೇಕಾದ್ರೆ ಪದೇ ಪದೇ ಅದು ಕೆಳಗೆ ಬರೋದು ಮೇಲೆ ಹೋಗೋದಂಗೆ ಆಗುತ್ತೆ. ಮೀಡಿಯಂ ಕರ್ಲಿ ಸಾಕು.
ಆಫ್ ಮಾಡಿ ಅಣ್ಣ, ಸಾಕು.
ಚೆನ್ನಾಗಿ ಕಾಣಿಸುತ್ತೆ ಅಂದ್ರೆ ಹಾಕಿ.
ಅದೇ ಇದೊಂಚೂರು ಇದೊಂದು ನಾಲ್ಕು ಕೂದಲಿ ಮಾತ್ರ ಹಾಕೋಣ ಸಾಕು.
ನಾಳೆಯಿಂದ ಶೂಟಿಂಗ್ ಸ್ಟಾರ್ಟು.
ಹಾಂ, ಲೈಟಾಗಿ ಇರ್ಲಿ ಅಣ್ಣ, ಪೂರ ಬೇಡ.
ಕಲರ್
ಲೈಟಾಗಿರಲಿ.
ಏನ್ ಗೊತ್ತಾ, ಇಷ್ಟೇ. ನಾಳೆಯಿಂದ ಶೂಟ್ ಸ್ಟಾರ್ಟ್. ಅವ್ನ ಕ್ಯಾಮರಾದಲ್ಲಿ ಕಾಣಬೇಕಾದ್ರೆ ಸಕ್ಕತ್ತಾಗಿ ಕಾಣಿಸ್ಬೇಕು ಅಷ್ಟೇ. ಅದೇ ಜವಾಬ್ದಾರಿ ನಿಮ್ದಷ್ಟೇ, ಬೇರೆ ಎಂತ ಇಲ್ಲ.
ಇಲ್ಲ, ಅದಕ್ಕೆ ಬೆಳಗ್ಗೆ ಬೇಗ ಬಂದ್ವಿ.
ಒಂಥರ ಅರ್ಜೆಂಟಲ್ಲಿ ಇದ್ರು ಪಾಪ, ಆದ್ರೂ ಒಂದು ಗಂಟೆ ಮಾಡಿ ಕಳಿಸ್ದೆ.
ಒಂಥರ ಕರಡಿ ಕಟಿಂಗ್ ಮಾಡ್ದಂಗೆ ಆಗ್ತಾ ಇದೆ. ಅಷ್ಟೊಂದು 4 ತಿಂಗಳು 5 ತಿಂಗಳು ಆಗಿತ್ತು ನಾನು ಕಟಿಂಗ್ ಮಾಡಿಸಿ.
ಹೇಳಿದ್ರೆ
ನೋಡಿದಾಗ ನಮಗೆ ಕ್ಯಾಮರಾ ಆಂಗಲಲ್ಲಿ ಸಖತ್ತ ಕಾಣಿಸ್ಬೇಕು. ಅವ್ನು ಹೇಳ್ತಾನೆ, ಅಣ್ಣ ಇಲ್ಲಿ ಶಾರ್ಟ್ ಮಾಡಬೇಡಿ, ಇಲ್ಲಿ ಉದ್ದ ಬಿಡಿ ಅಂತ. ಬೇಡ ಬೇಡ, ನೀವು ಆರಾಮಾಗಿ ಮಾಡಿ, ಅವ್ನು ಹೇಳ್ದಂಗೆ ನೀವು ಕೇಳಲೇಬೇಡಿ.
ಹಂಗ್ ಬೇಡ, ಹಂಗ್ ಬೇಡ.
ಮೇಲೆ ಸ್ವಲ್ಪ ಶಾರ್ಟ್ ಇದ್ರೆ ನಡೆಯುತ್ತಲ್ಲ, ಇಲ್ಲಿ ಶಾರ್ಟ್ ಇದ್ರೆ ನಡೆಯುತ್ತೆ, ಕ್ಲೀನಾಗಿ ಕೂರಂಗೆ.
ಒಂದು ಸ್ವಲ್ಪ ಮೀಡಿಯಂ ಶಾರ್ಟ್ ಇರಲಿ, ಕ್ಲೀನಾಗಿ ಕೂತ್ರೆ ಆಯ್ತು. ಕ್ಯಾಮರಾ ಕಣ್ಣಿಗೆ ವಾವ್ ಅಂತ ಕಾಣಿಸಿದ್ರೆ ಆಯ್ತು ಅಷ್ಟೇ. ನಾನು ಇನ್ನೇನು ಹೇಳಲ್ಲ, ಯಾಕಂದ್ರೆ ನಾನೇ ನಂಬಿ ನಿಮಗೆ ತಲೆ ಕೊಟ್ಬಿಟ್ಟಿದ್ದೀನಿ.
ಹತ್ರ ಒಂದು ಡೈಲಾಗ್ ಇದೆ,
ಇಲ್ಲ, ಚೆನ್ನಾಗಿ ಕಾಣಿಸ್ತಿದೆ.
ವಿಡಿಯೋ
ಕಂಟೆಂಟ್ಗೆ ಸಾಯೋದಣ್ಣ ನಮ್ಮ ಹುಡುಗರು, ತಲೆನೇ ಕೆಟ್ಕೊಬಿಡಿ.
ರಾಜನ ಮಗ ರಾಜ್ಯ ಆಳ್ಬೇಕಂದ್ರೆ ಸೈನಿಕರ ಲೆಕ್ಕ ಹಾಕ್ಬೇಕು, ಅದೇ ಸೈನಿಕರ ಮಗ ರಾಜ್ಯ ಆಳ್ಬೇಕಂದ್ರೆ ಯುದ್ಧನೇ ಮಾಡ್ಬೇಕು.
ಫಸ್ಟು ನಾನು ಕಟಿಂಗ್ ಶಾಪಿಗೆ ಬಂದಾಗ ತುಂಬ ಕನ್ಫ್ಯೂಷನಲ್ಲಿದ್ದೆ. ಇವ್ರು ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ಹೇಳಿದಾಗ, ಅಯ್ಯೋ ಹೆಂಗೆ ಬರುತ್ತೋ ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ ಪ್ರಶ್ನೆ ಹೇಳಿದ್ದೆ. ಅದಾದಮೇಲೆ ಇವರು ಇಲ್ಲ ಅಣ್ಣ ಮಾಡಿ ಹಂಗೆ ಹಿಂಗೆ ಅಂತ ಅಂದಾಗ ಸರಿ ಆಯ್ತು ಅಂತ ಫುಲ್ಲು ನನ್ನ ತಲೆನೇ ಎತ್ಬಿಟ್ಟು ಅವ್ರಿಗೆ ಕೊಟ್ಬಿಟ್ಟೆ. ಅದೇನು ಮಾಡ್ತೀರಾ ಮಾಡ್ಕೊಳ್ಳಿ ಅಣ್ಣ ಅಂತ. ಅದಾದಮೇಲೆ ಔಟ್ಲುಕ್ ಬಂತಲ್ಲ, ಆವಾಗ ನೋಡು ಬಿಲೀವ್ನೆಸ್ ಬಂತು. ಇವಾಗ ಅದಕ್ಕೆ ನಿನ್ನನ್ನು ಇಲ್ಲಿ ಕರ್ಕೊಬಂದಿರೋ ರೀಸನ್ ಏನಂತಂದರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಮೂಡಿಗೆರೆಯಲ್ಲಿ ಯಾರಾದರೂ ಬಂದು ಕಟಿಂಗ್ ಮಾಡಿಸ್ಬೇಕು, ಡಿಸೈನ್ ಡಿಸೈನ್ ಸ್ಟೈಲಾಗಿ ಮಾಡಿಸ್ಬೇಕು ಅಂತಂದರೆ ಇವ್ರ ಹತ್ರ ಬನ್ನಿ. ತುಂಬ ಐಡಿಯಾಸ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಐಡಿಯಾಸ್ ಇದೆ. ಈಗ ನಾನು ಹೆಂಗಿದ್ದೆ ಇವಾಗ ಹೆಂಗಾಗಿದ್ದೀನಿ, ಸೊ ಈ ಶೇಪ್ ಬರೋದಕ್ಕೆ ಮೈನ್ ರೀಸನ್ಸ್.
ಜನನಿ ಹೇರ್ ಸ್ಟೈಲ್ಸ್ ಕರೆಕ್ಟಾ?
ಹೇಗಿದ್ದೆ ಹೇಗಾದೆ.
ಜನನಿ ಹೇರ್ ಸ್ಟೈಲ್ಸ್, ಸಂತೆ ಮೈದಾನ ರೋಡ್.
ಹ್ಯಾಶ್ಟ್ಯಾಗ್.
ಸೀದಾ ಡೌನ್ ಇಳಿದ್ರೆ ಫಸ್ಟ್ ಅಂಗಡಿನೇ ಇವ್ರಿಗೆ. ಕರೆಕ್ಟಾ? ಡೌನ್ ITI college ಪಕ್ಕ.
ನಮ್ಮ ಹುಡುಗನ ಕಾಲ್ ಭಾಗ ಕಟಿಂಗ್ ಮುಗ್ದಿದೆ.
ಕಾಲ್ಬಗಾರ ಇದರಲ್ಲಿ ಬಟ್ಟೆ ಒಂದು ಕಾಲೇಜ್ ಬೈ.
ಡೈರೆಕ್ಟರ್ ಸರ್ ಹೇಳಿ ಮಾಡಿಸ್ತಾರದು ಕಟಿಂಗ್ನ. ನಮ್ಮ ಸಾಂಗಿಗೆ ಹೀರೋ.
ನಂಬ್ತೀರಾ? ನಂಬ್ತೀರಾ?
ಹುಡುಗಿ ರೆಡಿ ಇತ್ತು, ಎತ್ತಾಕೊಬ್ಬರು ನಾನು ಆಸೆ ಇತ್ತು.
ಜವಾಬ್ದಾರಿ ಬಿಡಲಿಲ್ಲ. ನೋಡಕ್ ಕಾಣ್ತಾ.
ಇವ್ರದಾ?
ಹಾಂ.
ನಾನು ಅವ್ರದ್ದು ಅಂದ್ಕೊಂಡೆ. ಅವ್ರದ್ದು 30 30.
ಅವ್ರದ್ದು ಹೆಂಗ್ ಕರೆಕ್ಟಾಗಿ ಹೇಳ್ತೀರಾ? ನಂದು 18 ಅನ್ಬೇಡಿ.
ನಿಮ್ದೊಂದು ಅದೇ 25. ನೀವಿಬ್ರು ಒಂದು ಹೆಜ್ಜೆ ಹೆಚ್ಚು ಕಮ್ಮಿ ಇರ್ಬೋದು ಅಷ್ಟೇ. ನೋಡಿ ಅಣ್ಣ, ಕಟಿಂಗ್ ಸಾಕಲ್ಲ?
30 ಹಿಂದೆ ಅಣ್ಣ.
ಮೇಲ್ಗಡೆ ಕಟ್ ಮಾಡಿ, ಹಿಂದೆ ಬ್ಯಾಕ್ ಸಾಕ?
ಹಿಂದೆ ಇರಲಿ, ಹಿಂದೆ ಹಿಂಗೆ ಇಷ್ಟಿರಲಿ, ಇಲ್ಲ ಮಜಾ ಬರಲ್ಲ.
ಅಷ್ಟಿರ್ಲಿ. ನೀವು ಶೂಟಿಂಗ್ ಮಾಡೋದು ನಾಳೆನಾ ಯಾವತ್ತು?
ನಾಡ್ದು.
ನಾಡಿದ್ದು.
ನಾಡ್ದು.
ನಾಡ್ದಾ?
ಹಾಂ, ಸಾಕು ಸಾಕು,
ಸಾಕ ಸೈಡು? ಇನ್ನು ಶಾರ್ಟ್ ಮಾಡಲಾ? ಇಲ್ಲ ಒಂದು ವಾರ ಬಿಟ್ಟು ಮಾಡೋದಾದ್ರೆ ಶಾರ್ಟ್ ಮಾಡ್ಕೋಬೇಕಾಗುತ್ತೆ.
ಬೇಡ ಸಾಕು, ಇರಲಿ ಇರಲಿ
ಬೆಳಿಬೇಕಲ್ಲ ಈಗ ನೋಡಿ, ನಿಮ್ದು ಒಂದು ವಾರಕ್ಕೆ ಎಷ್ಟು ಬೆಳೆದಿದೆ, ಆ ಥರ ಬೆಳೆದ್ಬಿಡುತ್ತೆ.
ಇಲ್ಲ ಇಲ್ಲ,
ಇರಲಿ ಇರಲಿ, ಶಾರ್ಟ್ ಇರಲಿ, ಇಷ್ಟಿರಲಿ.
ವಾರ ಇಲ್ಲ, ಇನ್ನೊಂದು 2 ದಿನ ಅಷ್ಟೆ.
ಇದಂತೂ ಕೈ ಹಾಕಿದ್ರೆ ಇವಂತೂ ನೋಡಿ.
ಡೈರೆಕ್ಟರ್ ಅವರ ನೀನಾ? ಹಾಂ,
ಯಾರಪ್ಪ ಇಲ್ಲಿ ಡೈರೆಕ್ಟ್ರು?
ಬೇಡ, ನಾನು ತುಂಬಾ ಕಷ್ಟಪಟ್ಟು ಒಳ್ಳೆ ಹುಡುಗಿರ್ ತರ ಬೆಳೆಸಿದೀನಿ, ಸುಮ್ಮನೆ ಇದ್ಬಿಡಿ ಅಣ್ಣ,
ಡೈರೆಕ್ಟರ್ ಯಾರ?
ಆಗ ನೀ
ಪ್ಲೀಸ್.
ಡೈರೆಕ್ಟ್ರು ಅವರ ನೀನಾ?
ದಯವಿಟ್ಟು.
ನಿನ್ನ ಫೇಸ್ ಏನು ಬೇಡ, ಜಸ್ಟ್ ಬಿಯರ್ಡ್ ಮಾತ್ರ.
ಬೇಡ, ಹೆಂಗ್ ಮಾಡ್ತೀರಾ? ಸೆಟ್ ಮಾಡ್ತೀರಾ ಸರ್?
ಅಲ್ಲ, ಬಿಯರ್ಡ್ ಮಗ
ಬೇಡ ಅಣ್ಣ, ಸೈಡ್ ಬೇಡ ಹಾಕಿ ಇಲ್ಲಿ ಲೆಂತ್ ಲೆಂತ್ ಇದೆ, ಸ್ವಲ್ಪ ಶಾರ್ಟ್ ಮಾಡ್ತೀನಿ ಲೈಟಾಗಿ ಅಷ್ಟೇ.
ಇದೆಯಲ್ಲ ಬಿಯರ್ಡ್ ನಿಂದು.
ಹಾಂ ಹಾಂ, ಮೀಸೆ ಅದು ಅಣ್ಣ ಯಾವಾಗಲೂ ಹಿಂಗೆ ಬೀಳ್ತಾ ಇರುತ್ತೆ, ಕ್ಯಾಮ್ರಾ ಗೊತ್ತಾಗ್ಬಿಡೋದು ನೋಡಿ.
ವಿ ಶೇಪ್ ಕೊಟ್ಟು ಮೀಸೆ ನೀವೆಲ್ಲ ಕಟ್ ಮಾಡಿ ಸ್ಲೋಪ್ ಮಾಡ್ಕೊಡಿ. ಹ್ಞೂ,
ಅದೊಂದು ಸ್ವಲ್ಪ ಇದು ಮಾಡಿ.
ಎಲ್ಲ ಕರೆಕ್ಟು. ಇದು ಎಲ್ಲಿಂದ ಬಂತು ಗೊತ್ತಾಗ್ತದೆ. ಒಟ್ರಾಸಿ ಎಲ್ಲ ಒಂದ್ ಕಡೆ ಮಾರ್ಕ್ ಹಾಕಿ ಅಷ್ಟೇ, ನಮ್ಗೆ ಗೊತ್ತಿಲ್ಲ. ಈಗ ಉಬ್ಬಿಗೆ ಹಾಕ್ತಿರೋ ಮೀಸೆ ಹಾಕ್ತಿರೋ ಹಾಕಿ.
ಮೀಸೆ ಮಾರ್ಕ್
ಕಾಲೇಜ್ ಹುಡುಗ ಅಣ್ಣ, ಬೇಡ.
ಕಾಲೇಜ್ ಇರ್ತಾರ
ಕಾಲೇಜ್ ಹುಡುಗರು ಕಣ ಇವೆಲ್ಲ ಮಾಡದ.
ತುಂಬ ಓವರ್,
ಇವನ್ ಮನೆಗೆ
ಇಲ್ಲ ಇಲ್ಲ,
ಸ್ವಲ್ಪ ಡೀಸೆಂಟ್ ಆಗಿದೆ ನಮ್ಮ ಸಾಂಗ್, ಅದಕ್ಕೆ.
ಎದ್ರಕಂಡ್ ಚಾಯ್ತಾನ ಮಾರಾಯ, ಮನೆಗೆ ಎದ್ರಕಂಡ್ ಚಾಯ್ತಾನೆ.
ಅವನಿಗೆ ಕಾಲೇಜ್ ಹುಡುಗ ಅಲ್ಲ,
ಮನೆಗೆ ಅದ್ರಲ್ಲ ಸಾಂಗ್ ಡೀಸೆಂಟ್ ಆಗಿದೆ, ನಾನು ಡೀಸೆಂಟ್ ಆಗಿ ಕಾಣಿಸ್ತೀನಿ ಅಂತ.
ಅಂಕಲ್ ಕ್ಯಾರೆಕ್ಟರ್ ಮಾಡ್ತಿದ್ದಾನೆ.
ನೀನ್ ಕಾಲೇಜ್ ಹುಡುಗಲ್ಲೇನಾ?
ಕಾಲ್ಗಳು
ಬೇಡ ಅಣ್ಣ, ಯಾವ ಬೇಡ ಅಣ್ಣ, ಇದು ಮಾಡ್ಕೊಟ್ಬಿಡಿ ಸಾಕು. ನಾನು ಯಾವತ್ತೂ ಆ ಥರ ಲೈನ್ಸು,
ಅಷ್ಟು ಚೆನ್ನಾಗಿ, ಅಷ್ಟು ಚೆನ್ನಾಗಿರೋದು ಬೇಡ
ಇದೇ
ನಾನು ಆ ಥರ
ಅಂತಿದ್ದಾನೆ.
ನೀನ್ ಬೇಡ ಅಂದ್ರೆ ಬೇಡ, ನಾನು ಹಾಕ್ಸ್ಕೊಂತೀನಿ ಬಿಡಿ.
ಯಾವತ್ತೂ ಲೈನ್ಸು ಏನೂ ಹಾಕಿಲ್ಲ
ಸ್ಟಾರ್ಟ್ ಚೆನ್ನಾಗಿ ತಲೆ ತೆಗ್ದಪ್ಪ, ನೀನೇ ಹೇಳ್ದಂಗೆ ಆಗ್ಬೇಕಂದ್ರೆ ಆಗಲ್ಲ.
ಅಣ್ಣ.
ಜಗಳ
ಪ್ರೋಮೋದಲ್ಲಿ ಇದೇ ಬರುತ್ತೆ, ನೆಕ್ಸ್ಟ್ ಪೊಲೀಸ್ ಜೀಪ್ ಅಂತ ಬರುತ್ತೆ.
ಪ್ರೋಮೋದಲ್ಲಿ
ಪ್ರೋಮೋದಲ್ಲಿ
ಕ್ರೋಮ್ ಅಣ್ಣ, ಇನ್ನೂ ಆ ವಿಡಿಯೋ ಬಿಟ್ಟಿಲ್ಲ ಕ್ರೋಮಿಗೆ ಇಟ್ಟಿದ್ದೀನಿ ಕಣ.
ಅವ್ನು ಬೇಕಂತಾನೆ ಜಗಳ ತಂದಾಕಿದ್ ಕಣ.
ಅವನೇ
ಅಪ್ಪ, ನಾನು ಈ ವಿಡಿಯೋ ಸರ್ ಮಾಡಿತ್ತು ಮಾಡಿಸ್ಕೊತಿದ್ದೆ, ಬಳಸ್ಕೊತಿದ್ಯಾ?
ಗಡ್ಡದ ಶೇಪ್ ಕೊಡ್ಬೇಕಾದ್ರೆ ಮಾತಾಡ್ಬಾರ್ದು ಕಣ.
ಹ್ಞೂ.
ನಾನು ಪಡೆದ ನಾವು ಪುನೀತ, ಬಾಳು ನಗು ನಗುತ್ತಾ.
ಡಿ ಬಾಸೆ ಬಂದು ಕಟಿಂಗ್ ಮಾಡಿಸ್ತಿದ್ದಾರೆ ಬಡ ಮಗ. ಇನ್ನು ಸಾಂಗ್ ಇಟ್ಟಾಗತ್ತೆ.
ನಾನು ಹೇಳಿದೆ, ನಂಗೆ ತುಂಬ ಬೇಕಾದವರೊಬ್ಬರು ಮೈಸೂರಲ್ಲಿದ್ದಾರೆ ಅಂತ.
ಅವನಿಗೆ ತುಂಬಾ ಬೇಕಾದವ್ರು ಮೈಸೂರಲ್ಲಿ ಇದ್ದಾರೆ, ಅವಾಗ ಅವಾಗ ಬೇಕಾದವರು ಅಲ್ಲಲ್ಲಲ್ಲಿ ಇದ್ದಾರೆ.
ಅಲ್ಲ, ಇದು ಫಸ್ಟ್ ಟೈಮ್ ಹಾಕೊಂಡಿದ್ದು ಲೈನ್ನ.
ಹಾಂ, ಫಸ್ಟ್ ಟೈಮ್.
ಹಾಂ, ಬೇರೆ ಹಾಕ್ತಿರ್ತಿ ಲೈನ್ನ. ಅವು ಎದ್ರದ ಎಷ್ಟು ಆಟ ಆಡ್ಬಿಟ್ಟಿದ
ಹೆದರ್ಕೊಳ್ಳಿಲ್ಲ.
ನಿಂಗೆ ಯಾವತ್ತೂ ಮಲಗಿಸಿಲ್ಲ ಬ್ರೋ.
ಮೇಜರ್ ಲಾಸ್ಟ್ ಬರ್ಚಿ.
ಅರ್ಜೆಂಟಾಗಿ ಫೋನ್ ನಂಬರ್.
ಮಾಡಿಲ್ಲ.
ಈ ಥರ ಸುಖ ಯಾರಿಗೂ ಇಲ್ಲ. ಡೈರೆಕ್ಟರ್ ಪಾಪ ನೋಡಿ ಗೋಳಾಡಿ ಹೆಂಗಾಗಿದ್ದಾರೆ, ಓಡಾಡಿ ಗೋಳಾಡಿ ತಲೆ ಕೆಡಿಸ್ಕೊಂಡು ಗಡ್ಡೆ ಎಲ್ಲ ಬಿಡ್ಕೊಂಡು ನೋಡೋಕ್ಕಾಗ್ತಿಲ್ಲ ಡೈರೆಕ್ಟರ್ನ.
ದೇವದಾಸ ಬಾಬಾರೆ.
ಏನ್ ಮಾಡೋಣ, ಡೈರೆಕ್ಟರ್ದು ಹಣೆ ಬರ.
ಹೀರೋ ಸುಖ ನೋಡಿ, ಅಲ್ಲಿ ನೋಡಿ ನೋಡಿ ನಮ್ಮ ಹೀರೋ ಸುಖ ನೋಡಿ ಹೆಂಗಿದೆ, ಆರಾಮಾಗಿ ಕಾಲು ಹಿಡ್ಕೊಂಡು ಮಲಗಿದ್ದಾನೆ, ಎಂಜಾಯ್ ಮಾಡ್ತಿದ್ದಾನೆ. ಇವತ್ತು ವಿನಯದು ಒರಿಜಿನಲ್ ಕಲರ್ ಆಗ್ತಾ ಇದ್ದಾರೆ. ಅಣ್ಣ ಹೇಗೆ ಅನಿಸ್ತಿದೆ ಆಗ ಕಟಿಂಗ್ದು ಇರೋದು ನೋಡಿ?
ಅಡ ಬಿಟ್ಬಿಡ್ರಣ, ನಾನು ಹೋಗ್ಬಿಡ್ತೀನಿ, ಆಗ್ತಾ ಇಲ್ಲ,
ಸಾಕಪ್ಪ ಸಾಕಾಗ್ತಿದೆ. ಇವಾಗಲ್ಲ ಇವಾಗಲ್ಲ, ಇದು ಕೇಳ್ಬೇಕಾರೆ.
ಆಗ್ತಿಲ್ಲ ಅಣ್ಣ, ಬಿಟ್ಬಿಡ್ರಿ.
ಓ, ಕೀಳ್ಬೇಕಾ?
ಇಷ್ಟೋ ತನಕ ನಮ್ದಾಯ್ತಾ ಗೋಳು, ಈಗ ಇದನ್ನ ಕೀಳ್ತಾರಂತೆ, ಇದನ್ನ ಕಿತ್ತ ಮೇಲೆ ಅದೇ ಡೈಲಾಗ್ ಇವ್ರ ಬಾಯಲ್ಲಿ ಬರುತ್ತೆ.
ನಾನು ಹೊಡೆದಿದ್ದು ನನ್ನ ಡೈರೆಕ್ಷನ್ ಅಲ್ಲ, ಹೆಂಗ್ ಹೊಡಿಬೇಕು ಅವ್ರ ಡೈರೆಕ್ಷನ್ ಅಂತ ತೋರ್ಸ್ಕೊಟ್ಟಿದ್ದು ನಾನು.
ಡೈಲಾಗ್ ತಪ್ಪು
ಸಾಕಣ ಬಿಟ್ಬಿಡೋಣ ಅನ್ನೋದು.
ನಾನು ಫೇಸ್ ಮಾಸ್ಕ್ ಅಂದ್ರೆ ಬೇರೆ ಅನ್ಕೊಂಡೆ, ನಾನು ಇದು ಫಸ್ಟ್ ಟೈಮ್ ಮಾಡ್ತೀನಿ.
ಹಾಕೊಂಡು ಎಳಿತಾರೆ ಈಗ. ಪೊಲೀಸ್ ಯಾಕೆ ಬಂದರು?
ತ್ರೀನಾ ಇದು?
ಕ್ರಿಶ್ 4 ಇದು, 3 ಮುಗೀತು,
ಫೋರ್.
5 5 ಬರುತ್ತೆ.
5 ಬರುತ್ತೆ ಈಗ.
ಹೀರೋಯಿನ್ ಹೆಸರೇ ಅಣ್ಣ, ಕತೆಲೂ ಸೇಮ್ ಹೆಸರು, ಒರಿಜಿನಲ್ ಅದೇ ಹೆಸರು ಇಟ್ಟವ್ರೆ.
ಏನ್ ಹೆಸರು?
ನನ್ನ ಹೆಸರು ಮಾತ್ರ ಚೇಂಜ್ ಮಾಡಿದ್ದಾರೆ.
ಹಾ, ರೆಡಿ ರೆಡಿ ರೆಡಿ.
ಇಸ್ಕೊಳ್ಳಿ, ಗ್ಯಾಪ್ ಬರುತ್ತೆ, ಹೇಳಿರಿ.
ಅಣ್ಣ ನನಗೊಂದು ಕಡೆ ಕೊಡಿ.
ಈಗ ಬರಂತ ಹೇಳಿಬೇಕಾ?
ಹಾ ಹೇಳಿ ಹೇಳಿ, ಜೋರಿಗೆ
ಹಾಂ,
ಅಯ್ಯೋ ಅಯ್ಯೋ, ಈ ಚಾನ್ಸ್ ನನಗಿಲ್ವೇ?
ಹೇಳಿರಿ. ಕ್ರೋಮ ಲೋಕಲ್ ಇದು.
ನೋವು ಆಗ್ತಿಲ್ಲ ಅವರಿಗೆ, ಸ್ವಲ್ಪ ಡೌ ಮಾಡ್ತಾರೆ.
ಬಿಡಿ
ಈಗ ಆಗ್ತಿದೆ, ಈಗ ಬಂತು, ಈಗ ಬಂತು ಒರಿಜಿನಲ್ ರಿಯಾಕ್ಷನ್.
ಎಳೀರಿ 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 ಎಳೀರಿ.
ಅಯ್ಯಯ್ಯೋ,
ನನಗಿಲ್ಲಲ್ಲ ಚಾನ್ಸ್ ಇದು.
ಬಂದಾಗ
ಕಷ್ಟಪಡ್ತಿದ್ದಾರೆ, ಉಬ್ಬೆಲ್ಲ ಕ್ಲೀನ್ ಮಾಡುತ್ತೆ.
ಉಬ್ಬೆಲ್ಲ ಕ್ಲೀನ್ ಮಾಡ್ತಾರೆ.
ಅಣ್ಣ ಹಾಕಿ ಸೌಂಡು.
ಮುಚ್ಕೊಂಡ್ ಕೂತ್ಕೊಳ್ಳಿ.
ಸುಮ್ಮನೆ ಟ್ರೋಲ್ ಅಂತ ಹೇಳಿದ್ರಲ್ಲ, ಅದಕ್ಕೆ ಬಿಟ್ಟೆ. ಅಲ್ಲಿ ಖರಾಬಾಗಿರೋದು
ಈ ಫೇಸ್ಗೆ ಕಾರಣ ಆ ಫೇಸ್,
ಆಫೀಸ್ ಕಾರಣ
ಈ ಫೇಸ್, ಈ ಫೇಸ್. ಅಣ್ಣನ ಮಕ್ಕಳು.
ನಿಮ್ಮ ಅಮ್ಮ ಇಲ್ಲಿ ಮಿಷನ್ ಹೊಡಿತೀರಾ?
ಇಲ್ಲ.
ನಾನೇ ಬರೋಗಿಲ್ಲ.
ಅದು ಫೀಲ್ ಹೇಗಿದೆ?
ಯಾರೋ ಹಳೆ ದ್ವೇಷದಲ್ಲಿ ಹೊಡಿತೀರಂಗೈತಲ್ಲ.